ಹೋಗ್ಬೇಕು ಸಿದ್ದೇಶ್ವರ.
ದಂಡುಪಾಳ್ಯ ಗ್ಯಾಂಗ್ ಬರ್ತೈತೆ ಫ್ರೆಂಡ್ಸ್, ಯಾರಂತ ಗೊತ್ತ
ಸುಮ್ಮನೆ ಈಗ ಮಾತಾಡೋ ತಕ ಇರು. ಏನು ಬಂದು ಅಂತ ಕರ್ದಂಗೆ ಆಗ್ತದೆ ಫ್ರೆಂಡ್ಸ್. ತುಂಬ ಹೆದರ್ಕೊಂಡ್ಬಿಟ್ಟವನು. ಇದು ಆಳವಾದ್ರ ಜಾಗ ನೋಡಿ. ನಾವು ಇಂಥದ್ದೆಲ್ಲ ಆ ಕಡೆ ಗುಡ್ಡ, ಈ ಕಡೆ ಗುಡ್ಡ, ಗುಡ್ಡ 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 ಗುಡ್ಡ.
ದೊಡ್ಡವ, ಈ ಕಡೆ ಚಿಕ್ಕವ, ದೊಡ್ಡವ ದೊಡ್ಡವ ದ್ವಾಸೆ ಕೊಡು ಚಿಕ್ಕ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. S R G Kannada video'sಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಉದ್ದಾರಹಳ್ಳಿ ಅನ್ನೋ ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ ಬೆಟ್ಟ ಎಲ್ಲಿ ಬರುತ್ತೆ ಅಂದರೆ kanakapura ಮತ್ತು ರಾಮನಗರ ನಿಯರಲ್ಲಿ ಸಿಗುತ್ತೆ. ಇವಾಗ ಬರ್ರಿ ಅಡ್ವೆಂಚರ್ ಪ್ಲೇಸ್ಗೆ ಹೋಗೋಣ. ಸದ್ಯ ಇವಾಗ ಲಾಗ್ ಸ್ಟಾರ್ಟ್ ಮಾಡೋದು ನಮ್ಮ ಫ್ರೆಂಡ್ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇದು straight Ramanagara road. Ramanagara road ಹತ್ರ ರೈಟ್ ಹತ್ರ ಹೊಳ್ಕೋಬೇಕು. ಇಲ್ಲಿ ಬೋರ್ಡ್ ಇರುತ್ತೆ, ಸ್ಟ್ರೇಟಾಗಿ ಹೋಗ್ಬೇಕು. ಈ ರೋಡ್ ಕಾಣಿಸ್ತಾ ಇರ್ಬೋದು. ಲೆಫ್ಟ್ ಹೋದ್ರೆ ಕಬ್ಬಾಳಮ್ಮ ದೇವಸ್ಥಾನ ಸಿಗುತ್ತೆ. ಇದೇ ರೈಟ್ ಹೋಗ್ಬೇಕು, ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮಹಾದ್ವಾರ. ಈ ಕಡೆಯಿಂದ ಒಳಗಡೆ ಹೋದ್ರೆ
ರಸ ಸಿಗುತ್ತೆ.
ತುಂಬಾ ಹೈಟಲ್ಲಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಎಲ್ಲ ಕಾಣಿಸ್ತಾ ಇರ್ಬೋದು.
ಗುಡ್ಡನ ಒಡೆದು ದಾರಿನ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಕಾಣಿಸ್ತಾ ಇರ್ಬೋದು ರೋಡು
ಎಳಿಬೇಡ ಎಳಿಬೇಡ ಕಣ, ಬಡಿತೀನಿ, ಎಳಿಬೇಡ ಕಣ.
ತುಂಬಾ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಬನ್ನಿ ತೋರಿಸ್ತಾನೆ, ಮೇಲ್ಗಡೆಯಿಂದ ಕೆಳಗಡೆ ತೋರಿಸ್ತಾನೆ.
ಅಡೆ ಮೇಲೆ ಅಡೆ ನೋಡಿ ಈಗ. ಅಡೆ ನೋಡ.
ಈಗ ನೋಡಿ ಫ್ರೆಂಡ್ಸ್, ಅಯ್ಯೋ ಬೆಟ್ಟ ಚೆನ್ನಾಗಿದೆ. ಇಲ್ಲಿ ಬಂದ್ವಿ ಫ್ರೆಂಡ್ಸ್ ಜಾಗಕ್ಕೆ. ಈಗ ಸೆಲ್ಫಿ ಸ್ಟಿಕ್ ಇಂದ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಬಂದ್ವಿ ಫ್ರೆಂಡ್ಸ್ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ. ಬನ್ನಿ ದೇವಸ್ಥಾನ ನೋಡೋಣ, ಏನೇನಿದೆ ಎಲ್ಲಾನು ತೋರಿಸ್ತೀವಿ.
ಸಿದ್ದಪ್ಪಾಜಿ ಬೆಟ್ಟ ಇದೆ ಕನಕಪುರದ ಹತ್ತಿರ. ಬೊಂಬಾಯಿ ಬೀಜ ಎಲ್ಲ ಗಲಗಲ ಗಲಗಲ ಅನ್ಬಿಟ್ಟು.
ನೋಡಿ ಫ್ರೆಂಡ್ಸ್ ಹೆಂಗಿದೆ ಬೆಟ್ಟನೆಲ್ಲ ಇದನ್ನ ಅಗದು ಇದು ಮಾಡಿದ್ದಾರೆ.
ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ.
ಇತ್ತೀಚೆಗೆ ಫೇಮಸ್ ಆಗಿರುವಂತ ಸಿದ್ದೇಶ್ವರ ಬೆಟ್ಟ ಅಲ್ಲ. ಬನ್ನಿ ಫ್ರೆಂಡ್ಸ್, ಚೆನ್ನಾಗಿದೆ, ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ಸಹಕರಿಸುವಂತ ಭಕ್ತಾದಿಗಳು ದೇವಸ್ಥಾನದ ಮುಂಭಾಗ ಬಂದು ರಸೀದಿಯನ್ನು ಪಡೆದುಕೊಳ್ಳಿ.
ಶ್ರೀ ಸಿದ್ದೇಶ್ವರ ಸಿದ್ದಪ್ಪ
ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಸಹಕರಿಸುವಂತ ಭಕ್ತಾದಿಗಳು ದೇವಸ್ಥಾನದ ಮುಂಭಾಗ ಬಂದು ರಸೀದಿಯನ್ನು ಪಡೆದುಕೊಳ್ಳಿ.
ಪ್ರಸಾದ ಕೊಡ್ತಾರೆ ಫ್ರೆಂಡ್ಸ್, ಪ್ರಸಾದ ತಗೊಳ್ಳಿ.
श्री सिद्धेश्वरा सिद्धप्पाजी सेवा ट्रस्ट मंदिर की डेवलपमेंट के लिए धन सहायता करने वाला।
ಪ್ರಸಾದ ತಿನ್ಕೊಂಡು ಇಲ್ಲಿ ನಮ್ಮ ಬಸವಣ್ಣ ಇದ್ದಾನೆ ನೋಡಿ ಫ್ರೆಂಡ್ಸ್. ಈಗ ಕಾಣಿಸ್ತಾ ಇರೋದು ಲಿಂಗಗಳಲ್ಲಿ ದೊಡ್ಡ ಲಿಂಗ ಕಾಣಿಸ್ತಾ ಇದೆ. ನೀರೇನೋ ಮೋಟ್ರ್ ಹಾಕಿ ಮಾಡಿದ್ದಾರೆ, ಬಟ್ ನೀರು ಬೀಳ್ತಾ ಇಲ್ಲ. ಚೆನ್ನಾಗಿದೆ, ಬನ್ನಿ ಒಂದ್ಸಲಿ ಬಂದು ನೋಡ್ಕೊಂಡು ಹೋಗಿ ಈ ಜಾಗನ.
ನೋಡಿ, ನಾವು ಆಗಿಲ್ಲಿ ಅಲ್ಲಿ ಕೆಳಗಡೆಯಿಂದ ಬಂದಿದ್ದೆವು.
ಫ್ರೆಂಡ್ಸ್, ಐನೂರು ರೂಪಾಯಿ ಇತ್ತು, ನೂರು ರೂಪಾಯಿ ಮಾಡ್ಬಿಟ್ಟವನೀಗ ಫ್ರೆಂಡ್ಸ್.
ಅಲ್ಲಿಂದ ಹಿಂಗೆ ಗುಂಡತ್ತಿ ಅಲ್ಲಿಂದ ಇಲ್ಲಿವರೆಗೂ ಗುಡ್ಡದ ಮೇಲೆ ಇದೆ. ಬನ್ನಿ ಒಂದ್ಸಲಿ, ಮಜಾ ಇದೆ. ಬೆಟ್ಟ ನೋಡೋಕೆ ಚೆನ್ನಾಗಿದೆ.
ನಾವ್ ಗೊತ್ತಲ್ಲ ಕನ್ಪುರದವರು.
ಹಾಕ್ತಿರ್ತೀನಿ ಹೇಳ ಏನ.
ನೀನ್ ಮಾತಾಡಮ್ಮ, ನಾನು ಮಾತಾಡ್ತೀನಿ.
ಬೆಟ್ಟಗಳನ್ನೆಲ್ಲ ಕೊರೆದು ಇಲ್ಲಿ ಗಿಡ ಹಚ್ಚೋದಕ್ಕೆ, ಮರಗಳನ್ನು ಬೆಳೆಸೋದಕ್ಕೆ ಜಾಗ ಮಾಡ್ತಾ ಇದ್ದಾರೆ. ಮಾಡಲಿ ಮಾಡಲಿ, ಒಳ್ಳೆಯದು. ನಿಸರ್ಗ ನಮಗೆ ತಂಪಾಗಿರ್ಬೇಕು ಜನರಿಗೆ. ವೆದರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂಥರ ತುಂಬ ಎತ್ತರದಲ್ಲಿ ಚೆನ್ನಾಗಿದೆ. ನೀವು ಫ್ರೀ ಇದ್ದರೆ ಒಂದ್ಸಲಿ ಬನ್ನಿ ಉದ್ದಾರಹಳ್ಳಿ ಬೆಟ್ಟಕ್ಕೆ, ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ.
ಇಲ್ಲೋದೇ ಕಣ ಮೇಲೆ ಇಲ್ಲೋದೇ ಮುಂದಕ್ಕೆ
ಹಾಂ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ,
ಬಾ, ನೋಡ್ಕೋರು ಇನ್ನೂ ನಿಧಾನಕ್ಕೆ.
ಚೆನ್ನಾಗಿದೆ. ಇಲ್ಲೊಂದು ನೆಕ್ಸ್ಟ್ ವ್ಯೂ ಪಾಯಿಂಟ್ ಇದೆ, ಇಲ್ಲೊಂದು ಗುಡ್ಡದ ಕೆಳಗಡೆ, ಅದನ್ನು ತೋರಿಸ್ತೀವಿ. ಬಟ್ ನಮ್ಮ ಫ್ರೆಂಡು ಇಲ್ಲಿ ಕಬ್ಬಿನಲ್ಲಿ ಕುಡಿಯೋಣ ಅಂತ ಹೇಳ್ತಾ ಇದ್ದಾನೆ.
ಆದ್ರೆ ಈಗ ಬೇಡ,
ಬೇಡ, ಬಟ್ ಗುಡ್ಡನ ನೋಡ್ಕೊಂಡು ವ್ಯೂ ಪಾಯಿಂಟ್ ನೋಡ್ಕೊಂಡು ಆಮೇಲೆ ಸ್ವಲ್ಪ ಹೆದರಿರ್ತೀವಲ್ಲ, ಭಯ ಆಗಿರುತ್ತಲ್ಲ, ಅವಾಗ ಕಬ್ಬಿನಲ್ಲಿ ಕುಡಿಯೋಣ.
ನಮ್ಗೇನ್ ಭಯ ಇಲ್ಲ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಫ್ರೆಂಡ್ಸ್. ಇವನ್ ಎದ್ರಕೊಂಡು ಬಟ್ಟೆ ಹಿಡ್ಕೊಬಿಟ್ಟಿದ್ದ ಬಿಗ್ಯಾಗೆ ಬೆಟ್ಟ ನೋಡ್ಬಿಟ್ಟು.
ಹಾಗೇನಿಲ್ಲ ಫ್ರೆಂಡ್ಸ್, ಹಿಡ್ಕೊಂಡಿರ್ಲಿಲ್ಲ, ಹತ್ರ ಕೂತಿದ್ವಿ ಸುಮ್ಮನೆ. ಬನ್ನಿ, ಒಂದು ವ್ಯೂ ಪಾಯಿಂಟ್ ನಾ ತೋರಿಸ್ತೀನಿ. ಇಲ್ಲೇ ಇದೆ ನೆಕ್ಸ್ಟು.
ಯಾವ ದಂಡುಪಾಳ್ಯ ಗ್ಯಾಂಗ್ ಬತ್ತೈತೆ ಫ್ರೆಂಡ್ಸ್, ಯಾರಂತ ಗೊತ್ತಿಲ್ಲ. ಬಂದಿರೋದು ಹೆಚ್ಚಿಲ್ಲ ಈಗ ನಮ್ಮ ಏರಿಯಾಗೆ. ಬೇರೆ ಕಾರ್ ಫ್ರೆಂಡ್ಸ್, ಬೇರೆ ಕಾರ್ ನೋಡಿ ಫ್ರೆಂಡ್ಸ್,
ಇದೆಲ್ಲ ಪಾರ್ಕಿಂಗ್ ಜಾಗ. ಇಲ್ಲೆಲ್ಲ ಪಾರ್ಕ್ ಮಾಡಿಕೊಂಡು
ಬೇರೆ ಕಾರ್ ಫ್ರೆಂಡ್ಸ್.
ನೋಡಿ. ಸಂಡೇ ಸ್ಯಾಟರ್ಡೆ ಮತ್ತು ಫ್ರೀ ಇರ್ತೀರ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು kanakapura ಮತ್ತು ರಾಮನಗರ ನಿಯರು, ಯಾವ್ದು ದೊಡ್ಡ ಅಲ್ ಮರ, ಯಾವ್ದು ಅರಳಿ ಮರ ಅರಳಿ ಅಂತ.
ಹಳ್ಳಿ ಮಾರನಹಳ್ಳಿ ಫ್ರೆಂಡ್ಸ್.
ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಕರ್ನಾಟಕ ಬಾವುಟ ಹಾಕೋರೆ ತೋರ್ಸದ್ನಲ್ಲಿ
ಅದಿದೆ. ಬಂದೆ ಸುಮ್ಮನೆ ಈಗ ಮಾತಾಡೋ ತಕ ಇರು. ಏನು ಬಂದು ದೇವ್ರ ದರ್ಶನ ಮಾಡ್ಕೊಳ್ಳಿ, ವ್ಯೂ ಪಾಯಿಂಟ್ನ ಎಕ್ಸ್ಪೀರ್
ನೋಡಿ ಫ್ರೆಂಡ್ಸ್, ಇವ್ನು ಕಾಣಿಸ್ತಾ ಇಲ್ಲ ಎಲ್ಲ ಅವನೇ ಅಂತ ನನಗೆ.
ಆ ಒಂದು ವೈಬ್ನ ತಗೊಳ್ಳಿ. ಸ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮಗೂ ನೋಡ್ಕೊಳ್ಳೋಕೆ. ಇವಾಗ ತೋರಿಸ್ತೀನಿ ನಮ್ಮ ಕರ್ನಾಟಕದ ಬಾವುಟವನ್ನು ನೋಡಿ. ಇಲ್ಲಿದೆ ಫ್ರೆಂಡ್ಸ್, ಒಂಥರ ಚೆನ್ನಾಗಿದೆ. ಹಿಡನ್ ಪ್ಲೇಸ್ ತೋರಿಸ್ತೀನಿ. ತುಂಬ ಗುಡ್ಡದ ಕೆಳಗಡೆ ಇದೆ, ಆಳವಾಗಿದೆ ಪಾತಾಳ
ಬೊಮ್ಮಾಯಿ ಎದ್ರಕೊಬಿಡ ಫ್ರೆಂಡ್ಸ್. ಫ್ರೆಂಡ್ಸ್ ತಾನೇ ದೂರ ಹೋಗ್ಬೇಡಿ.
ನೋಡಿ ಹೆಂಗಿದೆ. ತುಂಬ ಆತಾಳ ಪಾತಾಳದಲ್ಲಿದೆ ಗುಡ್ಡ, ಬೆಟ್ಟ ಎತ್ತರದಲ್ಲಿದೆ. ಒಂದ್ಸಲಿ ಬರ್ರಿ, ಯಾಕೆ ಪದೇ ಪದೇ ಬರ್ರಿ ಬರ್ರಿ ಅಂತ ಹೇಳತ್ತೀನಂದ್ರೆ ಏನೋ ಇದ್ರ ಅಂದ ಮಾತಕ್ಕೆ ಒಂದ್ಸಲಿ ನೋಡ್ಕೊಂಡು ಖುಷಿ ಆಗುತ್ತೆ ನೋಡೋಕೆ ಆ ಜಾಗ. ಇವಾಗ ತೋರಿಸ್ತೀನಿ ಬಾವುಟದ ಹತ್ರ ನೋಡಿ, ನಮ್ಮ ಕರ್ನಾಟಕದ ಬಾವುಟ. ಮುಂದ್ಗಡೆಯಿಂದ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ವ್ಯೂ ಪಾಯಿಂಟು ಯಾವ ಥರ ಇದೆ, ತುಂಬ ಎತ್ತರದಿಂದ ಇದೆ ಗುಡ್ಡ. ಇಲ್ಲಿಂದ ಬಿದ್ದರೆ ಮುಗಿದೋಯ್ತು, ಉರುಳಿ ಉರುಳಿ ಕೆಳಗೆ ಹೋಗಿ ಬೀಳ್ತೀವಿ. ಚೆನ್ನಾಗಿದೆ ಫ್ರೆಂಡ್ಸ್, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಪ್ಲೇಸ್ಗಳು ಚೆನ್ನಾಗಿದೆ. ತೋರಿಸ್ತೀನಿ ಇವಾಗ ದೊಡ್ಡ ವ್ಯೂ ಪಾಯಿಂಟನ್ನು. ಇಲ್ಲಿಂದ ಏನಾದರೂ ಸ್ವಲ್ಪ ಜಾರಿದ್ರೆ ಹಾಗೆ ಉರುಳಿ ಉರುಳಿ ಕೆಳಗೆ ಹೋಗ್ತೀರ ನೋಡಿ ಹಂಗಿದೆ. ಪಾತಾಳದ ಎತ್ತರದಲ್ಲಿ ಬೆಟ್ಟಗಳ ಮೇಲೆ ಬಂದ್ಬಿಟ್ಟಿದ್ದೀನಿ. ನಮ್ಮ ಕರ್ನಾಟಕ ಬಾವುಟ ಇಷ್ಟು ಪಾತಾಳವಾಗಿರೋ ಅಂದರೆ ಎತ್ತರದಲ್ಲಿರೋ ಗುಡ್ಡದಿಂದ ನೋಡಿದಾಗ, ದೂರದಿಂದ ನಿಂತ್ಕೊಂಡು ನೋಡಿದಾಗ ಯಾರೋ ನಮ್ಮನ್ನ ಹತ್ತಿರದಿಂದ ಬಾ ಬಾ ಅಂತ ಕರೆದಂಗೆ ಆಗ್ತದೆ ಫ್ರೆಂಡ್ಸ್. ತುಂಬ ಹೆದರ್ಕೊಂಡ್ಬಿಟ್ಟವನು. ಇದು ಆಳವಾದ ಜಾಗ ನೋಡಿ, ನಾವು ಇಂಥದ್ದೆಲ್ಲಾನು ಸುಮಾರು ನೋಡಿಬಿಟ್ಟಿದ್ದೀವಿ.
ಬೋ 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 ಬೋ
ನೋಡಿ ಹೆಂಗಿದೆ, ಆ ಕಡೆ ಗುಡ್ಡ, ಈ ಕಡೆ ಗುಡ್ಡ, ಗುಡ್ಡ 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 ಗುಡ್ಡ.
ಗುಡ್ಡನ ಹತ್ತಿ ಇಳಿದು ಹತ್ತಿ ಇಳಿದು ತುಂಬ ಸುಸ್ತಾಗಿಬಿಡ್ತು. ಇವಾಗ ಕಬ್ಬಿನಲ್ಲಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ದೇವ್ರ ದರ್ಶನ ಮಾಡಿಕೊಂಡು ಈ ಕಡೆ ಇದೆ, ಹಿಂದ್ಗಡೆ ಕಾಣಿಸ್ತಿರ್ಬೋದು ನೋಡಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಬನ್ನಿ. ನಮಗೆ ಮಾತ್ರ ಫುಲ್ ಮಜಾ ಆಯಿತು, ಎಂಜಾಯ್ ಮಾಡಿದ್ವಿ. ಇವಾಗ ಕಬ್ಬಿನ ಹಾಲು ಕುಡಿತೀವಿ, ಹೆಂಗೆ ಕುಡಿತೀವಿ ತೋರಿಸ್ತೀವಿ, ಬನ್ನಿ. ಹಾಲು ಕುಡಿತಾ ಇದ್ದೀವಿ, ಕಬ್ಬಿನ ಹಾಲು. ಸೊ ಎಲ್ಲರೂ ಬನ್ನಿರಿ, ಚೆನ್ನಾಗಿದೆ ಪ್ಲೇಸು, ನೋಡೋ ನೋಡ್ಬೋದು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀವಿ ರೀ. ವಿಡಿಯೋ ನೋಡಿಂದ ಏನು ಅನಿಸ್ತು ಅನ್ನೋದು ಜಾಸ್ತಿ ಜನ ಯಾರೂ ಕಮೆಂಟ್ ಮಾಡ್ತಾ ಇಲ್ಲ. ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ.
ನೋಡಿ ಫ್ರೆಂಡ್ಸ್,
ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಬಟ್ ಕಮೆಂಟ್ ಮಾಡೋದು ಮರಿಬೇಡಿ. ಇಲ್ಲಿ ಇಷ್ಟ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಬೊಂಬಾಯಿಗೆ ಈಗ ಬೀಜ ಗಲಗಲ ಅಂತ ನೋಡಿ ಫ್ರೆಂಡ್ಸ್.